ಅಫ್ಷಾದ್ ಇಲ್ವಾ? ಸಾಯಂಕಾಲದ ಒಂದು ಶುಭಾಶಯಗಳು. ಇವತ್ತು ಮುಳಬಾಗಲ್ ತಾಲೂಕಿನಲ್ಲಿ ಕ್ರಿಕೆಟ್ ಒಂದು ಇತಿಹಾಸದಲ್ಲಿ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂಥ ಒಂದು ದಿನ ಅಂತ ನಾನು ಭಾವಿಸ್ತೀನಿ. ಕಾರಣ, ಒಂದು IPL ರೀತಿಯಲ್ಲಿ ಒಂದು ಕ್ರಿಕೆಟ್ ಆಟವನ್ನು ಇಲ್ಲಿ ಆಯೋಜನೆ ಮಾಡಿದ್ದಾರೆ. ಮೊದಲಿಗೆ ಈ ಕ್ರಿಕೆಟ್ ಟೂರ್ನಮೆಂಟ್ಗೆ ಆಯೋಜನೆ ಮಾಡಿರ್ತಕ್ಕಂಥ ಅಫ್ಷಾದ್ ಮತ್ತು ಅವರೆಲ್ಲ ತಂಡದವ್ರಿಗೂ ಶಾಂಭಯ್ಯ ಅಣ್ಣ ಮತ್ತು ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತೇನು ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ ಒಂದು ಅಂತಿಮ ಹಂತಕ್ಕೆ ಏನು ಬಂದಿದೆ, ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಒಂದು ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನಮ್ಮ ನೀಲಕಂಠೇಗೌಡರ ಅಣ್ಣವರ ಒಂದು ಸಹೋದರ ಆಗಿರ್ತಕ್ಕಂಥವರ ಸರ್ವಜ್ಞನವರಾಗಿರ್ಬೋದು, ಹಾಗೆ ನಮ್ಮ ಮುನೇಶ್ ಅಣ್ಣವರಾಗಿರ್ಬೋದು, ಮತ್ತು ಕಾಂಗ್ರೆಸ್ನ ಹಿರಿಯ ಒಂದು ಯುವ ಮುಖಂಡರಾಗಿರ್ತಕ್ಕಂಥ ಒಂದು ತ್ರಿಮೂರ್ತಿಗಳು ಬಂದಿದ್ದಾರೆ. ಹಾಗೆ ಜಹೀರಣ್ಣವರು ಬಂದಿದ್ದಾರೆ. ಹಾಗೆ ನಮ್ಮ ವಕೀಲ್ ಸಾಹೇಬರು, ಲಾಯರ್ ಸಾಹೇಬರು ಬಂದಿದ್ದಾರೆ. ಹಾಗೆ ಇಲ್ಲಿ ಹಲವಾರು ರೀತಿಯಾಗಿರ್ತಕ್ಕಂಥ ಮುಖಂಡರು ಬಂದಿದ್ದಾರೆ. ಎಲ್ರಿಗೂ ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ಕ್ರೀಡೆ ಅಂತಕ್ಕಂಥದ್ದು ವಿದ್ಯಾಭ್ಯಾಸದ ಜೊತೆ ಒಂದು ಪ್ರಮುಖವಾಗಿರ್ತಕ್ಕಂಥ ಒಂದು ಭಾಗ. ಕ್ರೀಡೆಯಲ್ಲಿ ಇದೊಂದು ಭಾಗ. ಇವತ್ತು ಬಹುತೇಕ ಪ್ರಪಂಚದ ಒಂದು ಇದಕ್ಕೆ ನಾವು ಗಮನಿಸಿದಾಗ ಕ್ರಿಕೆಟ್ ಅನ್ನ ಎಲ್ಲರೂ ಇಷ್ಟಪಡ್ತಾರೆ, ಎಲ್ಲರೂ ಪ್ರೀತಿಯಿಂದ ಆಡ್ತಾರೆ, ಪ್ರೀತಿಯಿಂದ ನೋಡ್ತಾರೆ. ಆ ಒಂದು ದಾರಿಯಲ್ಲಿ ಇವತ್ತು ನಮ್ಮ ಮುಳಬಾಗಲಲ್ಲಿ ಏನು ಒಂದು ಈ ಒಂದು ಕ್ರೀಡೆಯನ್ನ ಆಯೋಜನೆ ಮಾಡಿದ್ದಾರೆ. ಈ ಕ್ರೀಡೆಗೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಸಹ ನನ್ನ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಆ ಒಂದು ಹಾದಿಯಲ್ಲಿ ನಮ್ಮ ಮುಳಬಾಗಲ್ ತಾಲೂಕಿನಲ್ಲಿ ಒಂದು ಸುಮಾರು 4-5 ವರ್ಷಗಳಿಂದ ವಿವಿಧ ರೀತಿಯಾಗಿರ್ತಕ್ಕಂಥ ಸಮಾಜ ಸೇವೆಯ ಕಾರ್ಯಗಳನ್ನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಶಾಂಭಯ್ಯ ಅಣ್ಣನವರು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ಅವರ ಮಗನಾಗಿರ್ತಕ್ಕಂಥ ಧನುಷ್ ಅವರು ಆಗಮಿಸಿದ್ದಾರೆ. ಅವರಿಗೆ ನನ್ನ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲರ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನ ಹೇಳ್ತಾ, ನಮ್ಮ ಶಾಂಭಯ್ಯಣ್ಣವರು ಈ ಮುಳಬಾಗಲ್ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಮಾಜ ಸೇವೆ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಧನ್ಯವಾದಗಳನ್ನ ಹೇಳ್ತಾ, ಸೊ ಅವರು ಇದೇ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ನೀವು ಆಯೋಜನೆ ಮಾಡಿದ್ರೆ ಅದಕ್ಕೆ ನಿಮ್ಗೆ ಏನು ಸಹಾಯ ಬೇಕೋ ಆ ಸಹಾಯವನ್ನು ನೀಡೋದಕ್ಕೆ ಅವರು ಸದಾ ಸಿದ್ಧರಾಗಿದ್ದಾರೆ ಅಂತಕ್ಕಂಥ ಒಂದು ಮಾತನ್ನ ನಾನು ಅವ್ರ ಪರವಾಗಿ ಹೇಳ್ತಾ, ಸೊ ಮುಂದಿನ ಇಲ್ಲಿ ಏನು ಫೈನಲ್ಗೆ ಬಂದಿದ್ದೀರಾ ಅವರಿಗೆ ಶುಭವಾಗ್ಲಿ. ಸೋಲು ಗೆಲುವು ಅನ್ನುವಂಥದ್ದು ಬಹಳ ಮುಖ್ಯ. ಒಂದು ಸ್ಫೂರ್ತಿಯಿಂದ ಆಡಿ, ಯಾರೇ ಗೆದ್ರು ಯಾರೇ ಸೋಲ್ದ್ರು ಕ್ರಿಕೆಟ್ ಅಲ್ಲಿ ಗೆದ್ದಂಗೆ ಲೆಕ್ಕ. ಸೊ ಹಾಗಾಗಿ ಎಲ್ರಿಗೂ ಶುಭಾಶಯಗಳನ್ನ ಹೇಳ್ತಾ, ಸೊ ಈ ಒಂದು ಕ್ರೀಡೆಗೆ ಮೊದಲ ಬಹುಮಾನವನ್ನ ಪ್ರಾಯೋಜಕರಾಗಿ ಮತ್ತು ಬೇರೆ ರೀತಿಯಲ್ಲಿ ಸಹಕಾರ ಮಾಡಿರ್ತಕ್ಕಂಥ ಶಾಂಭಯ್ಯಣ್ಣನವ್ರಿಗೆ ಸೊ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಸೊ ಎಲ್ರಿಗೂ ಧನ್ಯವಾದಗಳು. ಜೈ ಭಾರತ್ ಮಾತೆ.
ಆರಾಮಾಗಿ ಆರಾಮಾಗಿ ಹಿಂದೆ ಹೋಗಿ, ಎಲ್ಲರೂ ಬೀಳ್ತಾರ. ಓಕೆ.
ಅದೇ ರೀತಿ ಮತ್ತೆ ಮತ್ತೋರ್ವ ನಗರ.